Sir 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 please sir sir sir
ಹೋಳಿಗೆ ಮಾಡಾಕಿದ್ರೆ ಎಲ್ರಿಗೂ
sir sir ಈ ಸೈಡ್ ಸರ್. Sir sir sir.
ಈ ಕಡೆ ತಿರ್ಗಿ ಅಲ್ಲಿ ನೋಡಿ.
ಅಣ್ಣ, ಕೈ ಹಿಂದೆ ಹಿಂದೆ ಒಂಚೂರು ಹಿಂದೆ ಅಣ್ಣ, ಒಂಚೂರು.
ಸ್ವಲ್ಪ ಒಂಚೂರು ಒಂಚೂರು.
ಅಣ್ಣ, ನಮ್ಮ ಲೈಟ್ ಬರ್ತಾ ಐತಣ್ಣ. Sir sir side sir.
ನಿನಗಮ್ಮ ಇದು.
ಅಣ್ಣ, ಒಂಚೂರು ಸ್ವಲ್ಪ ಆ ಕಡೆ, ಇನ್ನೂ ಸ್ವಲ್ಪ ಆ ಕಡೆ. ಅಲ್ಲಿ ಅವ್ರ ಕ್ಯಾಮ್ರಾ ಅಡ್ಡ ಬರ್ತದೆ ಸರ್. ನೀವು ಒಂದು ಸ್ವಲ್ಪ ಸೈಡ್ ಬನ್ನಿ ಸರ್. ಸರ್, ಅಜ್ಜಿ ಕಾಣಿಸ್ತಿಲ್ಲ, ಸೈಡ್ ಬನ್ನಿ
ಸರ್ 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 ಈ ಸೈಡ್ ಸರ್.
ಮೇಡಮ್.
Okay sir.
ಒಳ್ಳೇದಾಗಲಮ್ಮ ನಿನ್ಗೆ.
ನಿಮ್ಗೆ ಒಳ್ಳೇದಾಗ್ಲಿ. ನೀವು ರಾಜಕೀಯ ಹಾಕ್ಯಾರಿ, ದೇಶಕ್ಕೆ ಹಾಕ್ಯಾರಿ. ನಾವು ಸುಮ್ಮ ಅಟ್ಟ ಬಡತ್ರಿ ಸುಟ್ಟಟ್ಟಿ ಊರಿಗೆ ಅಟ್ ಹಾಕ್ಯಾನ್ರಿ. ನಿಮ್ದು ಹಂಗೆ ಬೆಳೀಲ್ರಿ. ನೀವು ಮನಗನ ನಿಮ್ಮ ಮ್ಯಾಲೆ ಯಾವತ್ತೂ ನೀವು
ಅವ್ರು ಹೇಳಿದ್ದೇನಂದ್ರೆ, ನೀವು ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಾ ಇದ್ದೀರಾ, ನಾನ್ ಬರೀ
ಹಾಂ
ನಮ್ಮ ಸಿದ್ದರಾಮಯ್ಯನ ಕೈ ಮ್ಯಾಲೆ ಆಗಲ್ಲ ನೋಡ್ರಿ.
ಸುತ್ತಟ್ಟಿಗೆ ಅಷ್ಟೇ ಕೊಡ್ತೀನಿ.
ಮ್ಯಾಲ ಆಗಲ್ರಿ ಕೈಯ. ಮತ್ತು ಹಿಂಗೆ ಬೆಳೀಲ್ರಿ, ಮತ್ತು ಹಿಂಗೆ ಒಟ್ಟ ಒಟ್ಟ ಬೆಳೀಲ್ರಿ.
ಯಾವ ಊರು?
ಸುಟ್ಟಟ್ರಿ
ಸುಟ್ಟಟ್ಟಿ, ರಾಯಬಾಗ್ ತಾಲೂಕು.
ರಾಯಬಾಗ್ ತಾಲೂಕು.
ತಾಯಿ ಭೀ ಬೆಳೀಲ್ರಿ. ಅವ್ರದ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ, ನಿಮ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ.
ಸರ್, ದೇವ್ರ ಕಡೆ ಬೇಡ್ಕೊಳ್ಳೋದಂದ್ರೆ ನಿಮ್ಗೆ ಏನೋ ರಾಜಕಾರಣ ಕಂಟಕ ಬರಬಾರ್ದು ಅಂತ.
ಎಲ್ಲ ಕಂಟಕ ಬರಬಾರ್ದಂತ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಅದಾಳ್ರಿ ಹಾದಿ ಮ್ಯಾಗ.
ಅದನ್ನು ಅದಕ್ಕೆ ಊಟ ಹಾಕಿದ್ದು.
ಏನು ಬರಬಾರ್ದು ಬೇಡ್ಕೊಂಡ್ರಿ, ರೊಕ್ಕ ಬರವಲ್ಲು ರೊಕ್ಕ ಬರವಲ್ಲು ಅನ್ನಕತ್ತಾರ್ರಿ ಎಲ್ಲರೂ. ನಮ್ಮ ಮನುಷ್ಯನಾಗ ಬೇಡ್ಕೊಂಡ್ರಿ, ನಮ್ಮ ಸಿದ್ದರಾಮ ಸ್ವಾಮಿಗೆ ಇದು ಯಾನ ಆಗಬಾರ್ದು ರೀ. ಮಾತಾಡಕ್ಕೆ ಭೀ ಬರುದಿಲ್ಲ ರೀ ನಂಗೆ. ಮತ್ತು ಏನ್ ಆಗಬಾರ್ದು, ರಾಜಕ್ಕೆ ಹಿಂಗೆ ಅಳ್ಕೋತ ಹೋಗಲಿ, ಅವ್ರ ಕೈ ಯಾವತ್ತು ಮ್ಯಾಲೆ ಇರಲಿ, ನಮ್ಗೆ ಹಿಂಗೆ ಕೊಡಲಿ. ಅವ್ರದಿಂದ ನಾವು ಇನ್ಕ ತನಕ ಬದುಕಿದೀವಿ. 20,000 ರೂಪಾಯಿ ಬಂದ್ರೆ ರೀ ಎಲ್ಲ ದಾನ ಮಾಡಿಬಿಟ್ಟೇನಿ ರೀ.
ಎಲ್ಲ ದಾನ ಮಾಡ್ಬಿಟ್ಟ.
ಹೋಳ್ಗೆ ಮಾಡಿ ಅಂತ ಕಡೆಗೆ ಹೋಳ್ಗೆ ಮಾಡಿ ಬರುದಿಲ್ಲ ಬರುದಿಲ್ಲ ಅಂದರು. ಅಂತ ಬರ್ದ್ರ ಕೈ ಇರ್ಲಿ ಬಿಡಲಿ ಅಂತ ಹೇಳಿ ನಾವು.
ಏ ಬರ್ತದೆ ಬರ್ತದೆ, ನಾವ್ ಇರೋವರೆಗೂ ಬರ್ತದೆ,
ಏ ಬಿಡೋದಿಲ್ಲ ಬಿಡೋದಿಲ್ಲ.
ಸರ್, ಮತ್ತೊಂದು
ನೀವು ಯಾವತ್ತೂ ಇರಬೇಕ್ರಿ, ಯಾವತ್ತೂ ಇರಬೇಕ್ರಿ.
ನಮ್ ಸರ್ಕಾರ ಇರೋವರೆಗೂ ಬರ್ತದೆ.
ಸರ್, ಅವ್ರ ದೇವಸ್ಥಾನಕ್ಕೆ ಬೇಡ್ಕೊಂಡ್ ದಿವಸ
ಯಾವಾಗಲೂ ಇದ್ರೆ ಯಾವಾಗಲೂ ಇರ್ತದೆ.
ನಾವು ಆದ್ಮ್ಯಾಗ ಯಾನಕ್ಕೆ ಹೋಗೋದಕ್ರ ನಮಗೆ ಇರೋದು ಇರ್ಬೇಕು ನೋಡ್ರಿ.
ಮೆಸೇಜ್ ಬಂದದ್ರಿ ಸರ್.
ನಿಮ್ದೆಲ್ಲ ಚಲೋ ಆಗ್ರಿ, ರಾಜಕೀಯ ಮಾಡ್ಯಾರಿ ನೀವು, ರಾಜಕೀಯ ಹಿಂಗೆ ಅಳ್ಕೋತ ಹೋಗ್ರಿ, ನಿಮ್ಮದೆಲ್ಲ ರಾಜಕೀಯ ಅಳ್ಕೋತ ಹೋಗ್ರಿ.
ನಮ್ಮೂರ್ ದೇವಸ್ಥಾನಕ್ಕರ ಬೇಡ್ಕೊಂಡ್ ದಿವ್ಸ ಮರ್ದಿವ್ಸ ಮುಂಜಾನೆ ಮೆಸೇಜ್ ಬತ್ರಿ,
ಮೆಸೇಜ್ ಬಂದದ ಸರ್.
2000 ಹಾಕಿದ್ದು.
ದುಡ್ಡು ಬರಾತ.
ಹಾಂ, ಅದು ಮರುದಿನ ಬಂತ್ರಿ ಮೆಸೇಜ್.
ಆಯ್ತ್, ಅವ್ರ ದುಡ್ಡು ಬರ್ಲ್ರಿ, ನಾವ್ 5 ಮಂದಿ ಮುತ್ತೈದೆಯರ್ ಮಾಡ್ತೇವಿ, ನಿನ್ ಉಡಿ ತುಂಬತ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ.
ಮೊಮ್ಮಗ ಹೇಳಿದ್ರಿ ಮೆಸೇಜ್ ಬಂದೈತೆ. 5 ಮಂದಿ ಮುತ್ತೈದೆಯರು.
ನಾವು ಕುರುಬ್ರಿ, ಕುರಿ ಹಾಲು ಉಂಡವ್ರಿ. ನಮ್ಮ ರಾಜಕ್ಕೆ ಬೆಳಿಲತ್ತಂದು ನಾವು ಲಕ್ಷ್ಮಿ ಬೇಡ್ಕೊಂಡ ನಾವು ಮಾಡಿದೀವ್ರಿ. ಕುರಿ ಹಾಲು ಉಂಡವ್ರಿ ನಾವು.
ಎಲ್ರಿಗೂ ನಮಸ್ಕಾರ.